ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತ ಸಂಜೆಯ ಸ್ನ್ಯಾಕ್ಸ್ ಬೇಕರಿ ಸ್ಟೈಲ್ ಮಸಾಲ ಶೇಂಗಾ. ಆಗಿರೋ ಸಾಮಗ್ರಿಗಳು: ಮೊದಲನೇದಾಗಿ ಶೇಂಗಾ, ಖಾರದ ಪುಡಿ, ಅರಿಶಿಣ ಪುಡಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು, ಕರಿಯಲು ಎಣ್ಣೆ, ಕಡಲೆ ಹಿಟ್ಟು. ಮೊದಲನೇದಾಗಿ ಗ್ಯಾಸ್ ಹಚ್ಕೊಂಡು ಕಡಾಗಿ ಇಟ್ಕೊಂಡು ಶೇಂಗಾ ಹುರ್ಕೋಬೇಕು. ಸಣ್ಣ ಉರಿಯಾಗ ಹುರ್ಕೋಬೇಕು. ಕಲರ್ ಚೇಂಜ್ ಆಗೋ ಮಟ್ಟ ಹುರ್ಕೋಬೇಕು. ಗ್ಯಾಸ್ ಆಫ್ ಮಾಡಿ ಒಂದು ಪ್ಲೇಟಿಗೆ ಹಾಕೋಬೇಕು. ಆಮೇಲೆ ಒಂದು ನಿಮಿಷ ಆರಲು ಬಿಟ್ಟು ಐದು ನಿಮಿಷ ಆರಬೇಕು, ಸೈಡ್ ಇಡಮ್. ಆರ್ಯವ ಒಂದು ಪಾತ್ರೆಗೆ ಹಾಕೊಂಡು ಈಗ ಒಂದು ಕಪ್ ಕಡಲೆ ಹಿಟ್ಟು ಹಾಕಾಕತ್ತೀನಿ. ಒಂದು ಚಮಚೆ ಖಾರದ ಪುಡಿ. ಜಾಸ್ತಿ ಖಾರ ಬೇಕಂದ್ರೆ ಜಾಸ್ತಿನೂ ಹಾಕೋಬೋದು. ಒಂದು ಸ್ಪೂನು ಅರಿಶಿಣ ಪುಡಿ, ಒಂದು ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ನೀರು ಹಾಕೋಣ, ಹಾಕಿ ಕಲಸೋಣ. ಬಜ್ಜಿ ಹಿಟ್ಟಿನ ಹದಕ್ಕೆ ಕಲಿಸ್ಬೇಕು. ಜಾಸ್ತಿ ಗಟ್ಟಿನೂ ಆಗಬಾರ್ದು, ಜಾಸ್ತಿ ಅಳಕನೂ ಆಗಬಾರ್ದು. ಬಜ್ಜಿ ಹಿಟ್ಟಿನ ಹದಕ್ಕೆ ಕಲಿಸ್ಬೇಕು. ಕಲಿಸಿದ ನಂತರ ಎರಡು ನಿಮಿಷ ನೆನೆಯಲು ಬಿಡಬೇಕು. ಫಸ್ಟು ಎಣ್ಣೆ ಕಾಯಕ್ಕಿಡಮ್ಮ. ಎಣ್ಣೆ ಕಾದೈತಿ ಈಗ. ಈಗ ಎರಡೆರಡು ಶೇಂಗಾ ತಗೊಂಡು ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ಕರಿಬೇಕು. ಈಗ ಆಗ್ಯಾವ, ಈಗ ತೆಗಿಬೇಕು ಪ್ಲೇಟಿಗೆ. ಸಿಂಪಲ್ ಮಸಾಲ ಶೇಂಗಾ ರೆಡಿ.